ತಯಾರಿನ ಅಥವಾ ಏನು ಸರ್ ಇದೆ?
ಅಲ್ಲ, ಇದು ಜನರಲ್ ಬಾಡಿ ವರ್ಷ ನಡ್ಕೊಂಡು ಹೋಗೋದು ಅಂದ್ರೆ ನಡೆಯುವಂಥ ಪ್ರಕ್ರಿಯೆ ಇರೋದು ರೀ. ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಇಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ದು. ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಗೀತ್ರಿ. ಅದೊಂದು ವಿಶೇಷವಾಗಿ ಎಲ್ಲರೂ ಬರ್ತಾರೋ. ಈ ಸಲ ಇಲೆಕ್ಷನ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ. ಸೊ ಜನರಲ್ ಬಾಡಿ ಸಮಾಧಾನಲೆ ಶಾಂತಲೆ ಮುಗೀತು, ಅದಕ್ಕೆ ಒಳ್ಳೇದಾಯ್ತು ರೀ.
ಸರ್, ಕೆಲವು ಡೈರೆಕ್ಟರ್ ಬರಲಿಲ್ಲ ಸರ್, ಕೆಲವು ಡೈರೆಕ್ಟರ್ಗಳು ಬರಲಿಲ್ಲ.
ಸರ್, ಅವ್ರು ಭಾಗವಹಿಸಿಲ್ಲ
ಅಲ್ಲ, ಇನ್ವೈಟೇಷನ್ ಎಲ್ಲರೂ ಈಗ ಮೋಸ್ಟ್ಲಿ ಲಕ್ಷ್ಮಣ್ ಸವದಿ ಬೆಂಗಳೂರು ಕಡೆ ಹೋಗಿದಾರೆ ಕಾಣ್ತೈತ್ರಿ. ಹಿಂಗೆಲ್ಲ ಕೆಲವು ಮಂದಿ ಉಳಿದಿರ್ಬೇಕ್ರಿ, ಯಾವ ಅನೇಕ ಬೇರೆ ಬೇರೆ ಕಾರಣದ. ಸೊ ಅದಕ್ಕೆ ವಿಶೇಷ ಜನರಲ್ ಬಾಡಿಗೆ ಎಲ್ಲರೂ ಬರೋದಿಲ್ಲ, ಒಂದ್ಸಲ ಅಬ್ಸೆಂಟ್ ಇದ್ದೇ ಇರ್ತಾರೆ ರೀ. ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗೀತ್ರಿ. ಅಕ್ಟೋಬರ್ 19ನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ. ಎಲ್ಲ ಕಡೆ ಪ್ರಚಾರ ಮಾಡತ್ತೀರಿ. ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ರಾಯಬಾಗ್, ಕಿತ್ತೂರು, ಬೈಲಹೊಂಗಲ, ನಿಪ್ಪಾಣಿ, ಅದು 5, 6, 7 ತಾರೀಕು ಅವನು ಆಗಸ್ಟ್ ಒಳಗೆ ಮಾಡತ್ತೀರಿ. ಅಷ್ಟಾತಂದ್ರೆ ಆಲ್ಮೋಸ್ಟ್ ಅಲ್ಲೆಲ್ಲ ತಾಲೂಕು ಮುಗಿತಾವ್ರಿ ಈಗ.
ಸರ್. ಅಯೋಧ್ಯೆಗೆ ಆಯ್ಕೆ ಆಗ್ತದ ಹೆಂಗೆ ಸರ್ ಇಲ್ಲ?
ಸರ್, ಈಗ ಕೊಲ್ಹಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್ ಒಂದು, ಆ ಮೀಟಿಂಗ್ ಏನೋ ಪರಿಣಾಮ ಆಗ್ತಾ ಇದೆ ಸರ್?
ಹಾಂ, ಇಲ್ಲ ಇಲ್ಲ, ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜ್ಯ ಸ್ವಾಮೀಜಿಯವ್ರು ಕರೆದಿದ್ರಿ, ಮೀಟಿಂಗ್ ಆಯಿತು. ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ, ನಮ್ಮ ಕಡೆ ಇದ್ದವ್ರು ಹೋಗಿದ್ರು, ಬೇರೆದವ್ರು ಹೋಗಿದ್ರು. ಅಲ್ಲೆಲ್ಲ ಇಲ್ಲಿ ಬೆಳಗಾವ್ದಾಗ ಒಂದಿನ ಹಾಸ್ಟೆಲ್ ಕಟ್ಬೇಕಾದ್ರೆ ಅದು ಚರ್ಚೆ ಆಯಿತು. ಮತ್ತು ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ. ಅದಕ್ಕೆ ಅಲ್ಲಿ ಬಂದ ನಂತರ ಮತ್ತು ನಾವು ಅಣ್ಣ ಸಾಹೇಬ್ ಜೊಲ್ಲೆ, ಮಾಂತೇಶ್ ಜೋಡಗೌಡರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಮುಂದೆ ಏನು ಮಾಡ್ಬೇಕಂತೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲೆ ಶಾಂತಲೆ ಇಲೆಕ್ಷನ್ ಆಗ್ತದೆ. ಒಂದು 2-3 ತಾಲೂಕು ಇಲೆಕ್ಷನ್ ಆದರೂ ಆಗ್ಬೋದು ಅಂತ ಹಿಂಗೆ ಲೆಕ್ಕದಾಗ ಅದು ರೀ. ಎಲ್ಲನೂ ಅನ್ಅಪೋಸ್ ಮಾಡೋಕೆ ಪ್ರಯತ್ನ ಮಾಡ್ತೀರಿ, ಯಾವ ಆಗೋದಿಲ್ಲಲ್ಲ ಅವ್ನು ಚುನಾವಣೆ ಮಾಡ್ತಾರೆ.
ಭಾಳ ಮಂದಿ ತಯಾರಾಗ್ಯಾರ, ಭಾಳ ಮಂದಿ ತಯಾರಾಗ್ಯಾರ ಸರ್. ಅನ್ಅಪೋಸ್ ಆಗೋದು ಕಷ್ಟ ಅಂತ.
ಹಾಂ, ಆಗಿದ್ದಾರೆ. ಮತ್ತು ಕೆಲವೊಂದು ಕಡೆ ಈಗ ಚುನಾವಣೆ ಜೋರಾಗಿಯೂ ಆಗ್ಬೋದು ರೀ. ನೀವು ಅಂದಂಗೆ ಈಗ ಎಲ್ಲರಿಗೂ ನಿಲ್ಬೇಕಂತ ಆಸೆ ಆಗಿದೆ. ಕೆಲವೊಂದು ಕಡೆ ಸಮಾಧಾನಲೇ ಎಲೆಕ್ಷನ್ ಆಗ್ಬೋದು ಅಂದ್ರೆ ಕೆಲವೊಂದು ಕಡೆ ನಾಮಕೆ ವಾಸ್ತೆ ಎಲೆಕ್ಷನ್ ಆಗ್ಬೋದು, ಕೆಲವೊಂದು ಕಡೆ ಜೋರಾಗಿ ಆಗ್ಬೋದು. ಮತ್ತು ಎಲ್ಲರೂ ಈಗ DCC bank ನಿಲ್ಬೇಕಂತ ನೋಡಿ ನೀವು ನೋಡತ್ತೀರ, MLAಗಳು, ex-MLAಗಳು, ಬೇರೆ ಬೇರೆ ಎಲ್ಲ ಲೀಡರ್ಸ್ಗಳೆಲ್ಲ ಬರ್ಬೇಕಂತಾರೆ. ಆದ್ರೆ ನಮ್ಮದೇ ಏನಿಲ್ಲ ರೀ, ಸತೀಶ್ ಜಾರಕಿಹೊಳಿ ಅವ್ರ ಲೀಡರ್ಶಿಪ್ ಇರ್ಬೋದು, ಪ್ರಭಾಕರ್ ಕೋರೆ ಅವ್ರು ಇರ್ಬೋದು ರೀ, ಲಕ್ಷ್ಮಣ್ ಸವದಿ ಅವ್ರು ಇರ್ಬೋದು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ಇದೆಲ್ಲ ಒಂದು ಗುಂಪಾಕಿ ಸೇರಿ ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ವಿ. ಅದೇ ಟೀಮ್ ಪ್ರಕಾರ ಹೊಂಟಿದ್ವು. ಆ ಟೀಮಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ, ವ್ಯತ್ಯಾಸ ಇಲ್ಲ, ಎಲ್ಲರೂ ಕೂಡ ಮಾಡ್ತಾರೆ ಅವ್ರು.
ಸರ್, ಡೈರೆಕ್ಟರ್ ನೀವು ಅಂತ ಹೇಳ್ತಾರೆ Satish Jarkiholi, ಡೈರೆಕ್ಟರ್ ಮತ್ತು ನಿರ್ಮಾಪಕರು ಜೊಲ್ಲೆ ಅವರು ಮತ್ತು ನೀವು ಅಂತ ಹೇಳ್ತಾರೆ ಸರ್.
ಎಲ್ಲಿ ಏನು ರೀ?
ಅಲ್ಲ, ಇವತ್ತು ಎಲ್ಲದರದ್ದು ಡೈರೆಕ್ಟರ್ ಎಲ್ಲ.
ಇಲ್ಲಿ ಎಲೆಕ್ಷನ್ ನಾವು ಬರೀ ಆಕ್ಟರ್, ಅವ್ರೇನು ಹೇಳ್ತಾರೆ ಹಂಗೆ ಆಕ್ಟಿಂಗ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ.
ಇಲ್ಲಿ ಅದೇ ಮೊನ್ನೆ ಸಂಕೇಶನು ಹುಕ್ಕೇರಿಯಾಗ ಸ್ಟೇಟ್ಮೆಂಟ್ ಇತ್ತಲ್ಲ, ಆದ್ರೆ ಹೇಳಿದ್ದಾರೆ ಏನಿಲ್ಲ ರೀ, ಈಗ ಎಲ್ಲರೂ ಡೈರೆಕ್ಟ್ರೆ, ಎಲ್ಲರೂ ಪ್ರೊಡ್ಯೂಸರ, ಎಲ್ಲರೂ ಆ್ಯಕ್ಟ್ರಿಗೆ ರೀ. ಅದಕ್ಕೆ ಎಲ್ಲರೂ ಕೂಡ ಮಾಡತ್ತೀರಿ. ಒಟ್ಟು ಎಲ್ಲ DCC bank ನೀವು ನೋಡ್ದಂಗೆ ದೊಡ್ಡ ಬ್ಯಾಂಕ್ ಐತ್ರಿ. ಮುಂದಿನ ದಿನಮಾನ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಎಲ್ಲರಿಗೂ ಏನು ಒಳ್ಳೇದು ಮಾಡಕ್ಕೆ ಮಾಡ್ತಾರೆ. ಸುಮ್ಮ ಅಪಪ್ರಚಾರಕ್ಕೋ ರಾಜಕೀಯಕ್ಕೋ ಏನಾರು ಮಾತಾಡ್ತಾರೆ, ಅವ್ರಿಗೇನು ನಾವು ಬಾಯಿ ಮುಚ್ಚಾಕೋ ಆಗೋದಿಲ್ಲ. ಅವೆಲ್ಲ ನಡೆಯೋ ಒಟ್ಟು ಬ್ಯಾಂಕ್ ಚಲೋ ಐತಿ, ಮುಂದೂ ಚಲೋ ನಡಿತೈತೆ ರೀ.
ಬಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಪಕ್ಷದ ಅಡಿಯಲ್ಲಿ ಒಂದು ಕ್ಯಾಂಡಿಡೇಟ್ ಆಗ್ಬೇಕು ಲಾಸ್ಟ್ ಟೈಮ್ ಹೇಳಿದ್ರು ಮೊನ್ನೆ. ಹೆಂಗ್ ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕ್ತು ಅಂತ ಹೇಳೋದು.
ಇಲ್ಲ ನೋಡ್ರಿ, ಈಗ ಈ ಕೋಆಪರೇಟಿವ್ ಯಾವುದೇ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದರೆ ಪಕ್ಷದ ಮ್ಯಾಗ ಆಗೋದಿಲ್ಲ, ಪಕ್ಷಾತೀತವಾಗಿ ಜಾತ್ಯತೀತ ಮೀರ್ಕೆ ಚುನಾವಣೆ ಮಾಡ್ತೀವಿ. ಬೆಳಗಾವಿಯಲ್ಲಿ ನೀವು ತಾವೆಲ್ಲ ಭಾಳ ವರ್ಷದಿಂದ ನೋಡಿದಿರಿ, ಇಲ್ಲೆಲ್ಲ ಕಾಂಗ್ರೆಸ್, BJP, JDS, MES ಎಲ್ಲರೂ ಕೂಡಿ ಚುನಾವಣೆ ಮಾಡ್ತಿದ್ವಿ. ಇದು ಚುನಾವಣೆ ಹಂಗೆ ಮಾಡ್ತಾರೆ.
ಸರ್, 9 ಗೋಕಾಕಲ್ಲಿ 9 PKPSಗಳು ನಕಲಿ ಇದೆ ಅಂತೇಳಿ ಇವತ್ತು ಮಹಾಂತೇಶ್ ಕಡಾಡಿ ಅವರು ದೂರು ಕೊಟ್ಟಿದ್ದಾರೆ ಸರ್.
ಸರ್, ಗೋಕಾಕ್ನಲ್ಲಿ ಸರ್ ಅದು
9 ಸಂಘಗಳು ನಕಲಿ ಇದೆ, 9 ಗ್ರಾಮಗಳು ಇರ್ತಕ್ಕಂಥದ್ದು
ಬರೀ ಮತ ಹಾಕೋದಕ್ಕೆ ಮಾತ್ರ ಅವ್ನು ಬಳಕೆ ಮಾಡ್ಕೊಳ್ಳಾಗ್ತಿದೆ ಅನ್ನುವಂತ ಆರೋಪ.
ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗೆ ಹೇಳ್ತಾರೆ.
ಅಲ್ರಿ, ಪೂರ್ಣ ನಕಲಿನ ಅದಾವ ಸರ್. ಬರೀ ಎಲೆಕ್ಷನ್ಗೋಸ್ಕರ ಅವ್ನು ಇಟ್ಕೊಂಡಾರ.
ನಕಲಿನೇ ಅದ.
ಇಲ್ಲ, ಯಾಕಂದ್ರೆ ಹಂಗೆ ಸೊಸೈಟಿ ನಕಲಿ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ AR ಅವರೆಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೆ, ಬ್ಯಾಂಕ್ ಜೊತೆ ವ್ಯವಹಾರ ಆಗಿರ್ತವೆ. ಒಂದೊಂದು ದಿನ ಬ್ಯಾಂಕ್ದಾಗ ವ್ಯವಹಾರ ಮಾಡೋಕೆ ಕಡಿಮೆ ಅವರು ಆಗಿರ್ಬೋದು, ಅಂದ್ರೆ ವ್ಯವಹಾರ ಸರಿಯಾಗಿಲ್ಲ ಹಿಂಗಿರ್ಬೋದು. ಖರೆ ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೈತೆ ರೀ. ಆ ಥರ ಏನು ಆಗಿಲ್ಲ, ನಮ್ಮ ಗಮನಕ್ಕೇನು ಬ್ಯಾಂಕಿಗೆ ಬಂದಿಲ್ಲ.
9 ಗ್ರಾಮಗಳ ಹೆಸರು ಹಾಕಿ ಅವರು ಒಂದು ದೂರು ಕೊಟ್ಟಿದ್ದಾರೆ
ಕೊಟ್ಟಾರೆ ಅದನ್ನ ಏನಿದ್ರೆ ARO ಮತ್ತು ಅಥವಾ ಚೆಕ್ ಮಾಡ್ತಾರೆ, ಸರಿ ಐತೋ ತಪ್ಪೈತೋ ನೋಡ್ತಾರೆ. ಮತ್ತು ಈಗ ಕೆಲವು ಮಂದಿಗೆ ಅಲಿಗೇಷನ್ ಮಾಡ್ಬೋದ್ರಿ, ಆಮ್ಯಾಗ ಸರಿ ಇದೆಯೋ ತಪ್ಪೈತೋ ಅದು ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತೈತಲ್ಲ, ನೋಡ್ತವ್ರೆ.
ಸರ್, ಈಗ ಈ DCC bank election ಅನ್ನ ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಕೆಲವೊಂದಿಷ್ಟು ಆಸೆ ಆಮಿಷಗಳನ್ನು ಒಡ್ಡಾಕತ್ತಾರ ಅನ್ನುವಂತ, ನೀವು ಈ ಹಿಂದೆ ರೈತರ ಪರವಾಗಿ ಇರುವಂತದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಂಡ್ ಬಂದಿದ್ರಿ.
ಈಗ
ಹ್ಞೂ
ಸೊ ಈಗ DCC bank ಅಲ್ಲಿ ದುಡ್ಡು ಜಾಸ್ತಿ ಇದೆ ಅನ್ನುವಂತ ಕಾರಣಕ್ಕಾಗಿ ಈ ತರ ಆಗ್ತಾ ಇದೆ ಅಥವಾ ಕಂಟ್ರೋಲ್ ತೆಗೆದುಕೊಳ್ಬೇಕಾ?
ಇಲ್ಲ ನೋಡ್ರಿ, ಈಗ ಯಾವುದೇ ಚುನಾವಣೆ ತಾವು ನೋಡಿರ್ಬೋದು, ದುಡ್ಡಿನ ಮ್ಯಾಗೆ ಎಲ್ಲ ಚುನಾವಣೆ ಆಗೋದಿಲ್ಲ ರೀ. ಯಾಕಂದ್ರೆ ಒಂದು ಸಂಘಟನೆ ಇರಬೇಕು, ಜನರ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಅವ್ರ ಮ್ಯಾಗ ಆ ತಾಲೂಕಿನ ಜನದ ನಂಬಿಕೆ ಇರಬೇಕು. ದುಡ್ಡಿದ್ದವ್ರು ಎಲ್ಲರೂ ಇದ್ರೆ ಮತ್ತೆ ಎಲ್ಲರೂ ದುಡ್ಡಿದ್ದವರು ಡೈರೆಕ್ಟ್ ಆಗ್ತಿರು, MLA ಆಗ್ತಿರು, MP ಆಗ್ತಿರು. ದುಡ್ಡಿಂದ ಈ ಮಾತು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ ರೀ. ದುಡ್ಡಿನಿಂದ ಆಗೋದಿಲ್ಲ, ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ. ಕೆಲವೊಂದು ಟೈಮ್ದಾಗ ಅನಿವಾರ್ಯವಾಗಿ ದುಡ್ಡು ಖರ್ಚು ಮಾಡ್ಬೇಕನ್ನೋ ಪರಿಸ್ಥಿತಿ ಬರ್ತೈತಿ, ಎಲ್ಲರೂ ಮಾಡ್ತಂಗೆ ಮಾಡ್ತಾರೆ ಅಷ್ಟೇ.
ಸರ್,
ಕಡಾಡಿ ಅವರು ಕೂಡ ಇದಕ್ಕೆ ಆರೋಪ
ಸರ್.
ಈಗ DCC bank
ಕತ್ತಿ
ಮಾಡಿದ್ದಾರೆ ಸರ್, ದುಡ್ಡು ಕೊಟ್ಟು ಖರೀದಿಗಳಾಗ್ತಾ ಇದಾವೆ ಅಂತೇಳಿ ಈರಣ್ಣ ಕಡಾಡಿ ಅವರು ಕೂಡ ಆರೋಪ ಮಾಡಿದ್ದಾರೆ.
ಅವ್ರು ಹಂಗಂದ್ರೆ ವೋಟರ್ಸ್ಗೊಂಥರ ಅವಮಾನ ಮಾಡ್ದಂಗೆ. ಯಾಕಂದ್ರೆ ಹಂಗೆ ಅನ್ಬಾರ್ದು. ಯಾಕಂದ್ರೆ ವೋಟರ್ಸ್ ನಾವು ಖರೀದಿ ಮಾಡ್ತಾರೆ ಶಬ್ದ ಉಪಯೋಗ ಮಾಡಬಾರ್ದು. ಯಾಕಂದ್ರೆ ಮತದಾರರಿಗೆ ಅದು ಅವಮಾನ ಮಾಡ್ದಂಗೆ. ಹಂಗೆ ಯಾರೂ ಮತದಾರ ತಮ್ಮ ಓಟನ್ನು ದುಡ್ಡು ತಂದು ಯಾರೂ ಮಾರೋದಿಲ್ಲ. ಹಂಗೆ ದಯಮಾಡಿ ಅವ್ರು ಅನ್ಬಾರ್ದು ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತಾನೆ.
ಸರ್, ಕತ್ತಿ ಬ್ರದರ್ಸ್ ಈಗ
ಸರ್, ಈಗ Balchandra Jarkiholi ಅವರು ಹೊರಗಿಂದ ಮಾರ್ಗದರ್ಶನ ಮಾಡೋದು ಬಿಟ್ಟು ಒಳಗ DCC ಬ್ಯಾಂಕಿಗೆ ಒಳಗೆ ಬರ್ಬೇಕು, ಅವರು ನಿರ್ದೇಶಕರಾಗ್ಬೇಕು ಅನ್ನುವಂಥದ್ದು ಬಹಳ ಜನರ ಸದಸ್ಯರು ಅದ್ರ ತಾವು.
ಅಲ್ಲ, ಈಗ ಭಾಳ ಮಂದಿ ಬಯಕೆ ಇದೆ ರೀ. ನಾನು ಮೊದಲೇ ಹೇಳಿದೆನು, ನಾ DCC bank election ನಿಲ್ಲುವುದಿಲ್ಲ, DCC bank ಅಧ್ಯಕ್ಷ ಆಗೋದಿಲ್ಲ. ಮುಂದಿನ ದಿನಮಾನದಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದ್ರೆ ಮುಂದೆ ಬರುವಂಥ ಅಧ್ಯಕ್ಷರು ಉಪಾಧ್ಯಕ್ಷ ಏನೂ ಇದ್ದರೂ ಲಿಂಗಾಯತ್ ಸಮಾಜಕ್ಕೆ ಮೀಸಲವಾಗಿ ಇಡ್ತೀವಿ. ಲಿಂಗಾಯತ್ ಸಮಾಜನ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ. ಅಂದ್ರೆ ನಾವು ಯಾರೂ ಫ್ಯಾಮ್ಲಿಯಿಂದ ಅಧ್ಯಕ್ಷ ಆಗೋಂಥ ಪ್ರಶ್ನೆನೇ ಬರೋದಿಲ್ಲ.
ಈಗ ಹಿರಣ್ಯಕೇಶಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಸರ್, ಕತ್ತಿ ಅವರು ಮತ್ತು AB Patil judgment ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರೂ ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರು. ಯಾರು ಅವ್ರ ತಾಲೂಕಿಗೆ ಹೊರಟಿದ್ರು ಸರ್?
ಅಲ್ಲ, ಈಗ ನೋಡ್ರಿ, ಎಲ್ಲರೂ ಬೆಳಗಾವಿ ಜಿಲ್ಲೆದವ್ರ, ಎಲ್ಲರೂ ಕರ್ನಾಟಕ ರಾಜ್ಯದವ್ರ, ನೀವು ಹೊರಗಿನವ್ರನ್ನು ಶಬ್ದನ ಉಪಯೋಗ ಮಾಡಬಾರ್ದು. ಯಾಕೆ ಮಾಡ್ರೋ ನನಗೆ ಗೊತ್ತಿಲ್ಲ ರೀ. ಸೊ ಈಗ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಅಣ್ಣಾಸಾಬ್ ಜೊಲ್ಲೆ ಪಾಪ ಈಗಾಗಲೇ 100 ಕೋಟಿ ರೂಪಾಯಿ ದುಡ್ಡು ಇನ್ವೆಸ್ಟ್ ಮಾಡಿ ಅದನ್ನು ಏನೋ ಅಪ್ಪನಗೌಡ್ರು ಕಟ್ಟಿದಂಥ ಫ್ಯಾಕ್ಟ್ರಿ ಅದನ್ನು ಸರಿ ನಡೆಸಬೇಕು ಉದ್ದೇಶದಿಂದ ಮಾಡತ್ತಿದ್ರು. ಬೋರ್ಡ್ ಆಫ್ ಡೈರೆಕ್ಟ್ರು ಮತ್ತು ಅವ್ರ ವ್ಯತ್ಯಾಸ ಬಂದು ಮೊದಲು ಈ ಕಡೆ ಬಂದರು, ಈಗ ಹೊಳ್ಳಿ ಮತ್ತು ಆ ಕಡೆ ಹೋದರು. ಅದಕ್ಕೆ ಅಣ್ಣಾಸಾಬ್ ಜೊಲ್ಲೆ ಅಂದ್ರೆ ನಾನು 100 ಕೋಟಿ ಹಾಕಿದ್ದೀನಿ, ಇನ್ನೂ 300 ಕೋಟಿ ಹಾಕಬೇಕಾಯ್ತು, ನಾ ಹಾಕೋದಿಲ್ಲ, ಮತ್ತು ಅವರೇ ನಡ್ಸ್ಕೊಂಡು ಹೋಗ್ಲಿಬೇಕಾರೆ ಅದನ್ನು ಅಂತೇಳಿ ಹೇಳಿಕೆ ಅವ್ರು ಸುಮ್ಮನೆ ಅದಾರ ಈಗ. ಅದಕ್ಕೆ ನೋಡು, ನಾವು ನಾಳೆ <clears throat> ಸಂಕೇಶ್ವರಲ್ಲಿ ನಾನು ಅಣ್ಣಾಸಾಬ್ ಜೊಲ್ಲೆ ನಮ್ಮ BJP ಮುಖಂಡರ ಜೊತೆ ಎಲೆಕ್ಟ್ರಿಕ್ ಸೊಸೈಟಿಗೆ ಸಂಬಂಧಪಟ್ಟಂಗೆ ಒಂದು ಮೀಟಿಂಗ್ ಮಾಡ್ತಾ ಇದ್ದೀರಿ. ಅಲ್ಲಿ ಏನೇನು ಚರ್ಚೆ ಆಗ್ತೈತೆ ನೋಡೋಣ ಅದು.
ಸರ್, ಕಿತ್ತೂರು ಮತ್ತು ಖಾನಾಪುರದಲ್ಲಿ
ಸರ್, ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ನಡುವೆ ರಾಜಕೀಯ ವ್ಯತ್ಯಾಸ ಮತ್ತೆ ಆರಂಭ ಆಯ್ತು ಜಿಲ್ಲೆಯಲ್ಲಿ.
ಇಲ್ಲಿಲ್ಲ, ವ್ಯತ್ಯಾಸ ಏನಿಲ್ಲ ರೀ. ನೋಡಿ, ಕೆಲವೊಂದು ವಿಚಾರದಾಗ ಭಿನ್ನಾಭಿಪ್ರಾಯ ಇರ್ತಾವೆ, ಅವ್ರ ವಿಚಾರ ಬೇರೆ ಇರ್ತಾವೆ, ನಮ್ಮ ವಿಚಾರ ಬೇರೆ ಇರ್ತಾವೆ. ಅದಕ್ಕೋಸ್ಕರ ಮತ್ತು ಇಲೆಕ್ಷನ್ ಇದ್ದಾಗ, ಇಲೆಕ್ಷನ್ ಬಂದಾಗ, ಇಲೆಕ್ಷನ್ ತನಕ ವ್ಯತ್ಯಾಸಗಳು ಬಂದೇ ಬರ್ತಾವೆ. ಇಲೆಕ್ಷನ್ ಮುಗಿದ ನಂತರ ಮತ್ತೆಲ್ಲರೂ ಕೂಡಿ ಇರುವಂಥ ಪ್ರಸಂಗ ಬರ್ಬೋದು. ಅದಕ್ಕೆ ಭಿನ್ನಾಭಿಪ್ರಾಯ ಬರ್ತಾವೆ. ಅಂಥದ್ದಾಗೇನೋ ಭಾಳ ದ್ವೇಷ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ, ಆಗೋದಿಲ್ಲ ರೀ.
ಸರ್, ಕಿತ್ತೂರಿನಲ್ಲಿ ಯಾರು ಅಭ್ಯರ್ಥಿ ಅನ್ನುವಂತ?
ಈಗ ನಾವೆಲ್ಲರೂ ಈಗ ಕೆಲವೊಂದು ಏನು ಮಾಡಿದ್ವಿ ರೀ, ಈ ಖಾನಾಪುರ ಅರವಿಂದ್ ಪಾಟೀಲ್ ಅದು ಓಪನ್ ಆಗಿ ಅನೌನ್ಸ್ ಮಾಡಿದ್ರು. ಉಳಿದ ಕಡೆ ಎಲ್ಲನೂ ಎಲ್ಲ ಸ್ಟಡಿ ಮಾಡತ್ತೀರಿ. ಕಿತ್ತೂರು ಇರ್ಬೋದು ರೀ, ಬೈಲಹೊಂಗಲ ಇರ್ಬೋದು, ಅಲ್ಲಿ ಮಾಂತೇಶ್ ದೊಡ್ಡಗೌಡ್ರು ಇರ್ತಾರೋ. ನಾವೆಲ್ಲರೂ ಚರ್ಚೆ ಮಾಡಿ ಸೆಪ್ಟೆಂಬರ್ದಾಗ ಕ್ಯಾಂಡಿಡೇಟ್ ಫೈನಲ್ ಮಾಡ್ತೇವೆ ರೀ. ಕಿತ್ತೂರು, ಬೈಲಹೊಂಗಲು, ಕೆಲವೊಂದು ಗೋಕಾಕು, ಮೂಡಲಿಗೆ ಸೆಪ್ಟೆಂಬರ್ದಲ್ಲಿ ಫೈನಲ್ ಮಾಡ್ತೇವೆ ರೀ.
ಕಿತ್ತೂರು MLA ನಾನೇ ಸ್ಪರ್ಧೆ ಅಂತ ಹೇಳಿದ್ದಾರೆ.
Jarkiholi ಮನೆತನದಿಂದ ಯಾರಾದರೂ ಈ ಸರಿ?
ಈಗ ನಾವು ಅತಿ ನಿಲ್ಲೋದಿಲ್ಲ ರೀ, ಇನ್ನು ಬೇರೆ ಯಾರು ನಿಲ್ತಾರೋ ಇನ್ನೂ ತನಕ ಗೊತ್ತಿಲ್ಲ, ಮುಂದಿನ ತಿಂಗ್ಳು ಗೊತ್ತಾಗ್ಬೋದು.
ರಾಹುಲ್ ಜಾರಕಿಹೊಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಅದೇ ಅಂದ್ರೆ ಮೀಡಿಯಾದಾಗೂ ನಾನು ನೋಡಿದೆ ರೀ, ರಾಹುಲ್ ಅವ್ರು ಬೆಳಗಾವಿದಾಗ ಸ್ಪರ್ಧೆ ಮಾಡ್ತಾರಂತ, ಇನ್ನೊಬ್ರು ಮತ್ತೊಂದು ಕಡೆ ಸ್ಪರ್ಧೆ ಮಾಡ್ತಾರೆ, ಮೀಡಿಯಾದಾಗ ನೋಡ್ತಾ ಇದ್ವಿ. ಇದ್ರ ಬಗ್ಗೆ ಇನ್ನೊಂದ್ಸಲ ಮತ್ತು ಸತೀಶ್ ಅವರು, ನಾವು, ರಮೇಶ್ ಅವ್ರು ಕುಂತು ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದರೂ ಬರ್ಬೋದು. ಇಲ್ಲಿ ತನಕ ಆ ಥರ ಯಾವುದು ಚರ್ಚೆಗಳಾಗಿಲ್ಲ ರೀ.
ಸರ್, ಈಗ ಇನ್ನೊಂದು
DCC ಬ್ಯಾಂಕ್ನಿಂದ ಜಾರಕಿಹೊಳಿ ಕುಟುಂಬಕ್ಕೆ ನಮಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಹೇಳಿದ್ರು. ಅಂದ್ರೆ ಸರಿಯಾದಂತ ಪರಿಹಾರ ದುಡ್ಡು ಬಂದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ
ನಾವು ಬಳಸ್ಕೊಳ್ಳಿಲ್ಲ ಅದನ್ನ.
DCC bank ರೀ,
DCC ಸರ್, ಈಗ
DCC ಬ್ಯಾಂಕಿನ ನಾವು 6 ಜನ ಸದಸ್ಯರಿದ್ರು ಅನ್ಯಾಯ ಆಗಿದೆ ಅಂತ.
ಯಾರು ರೀ?
ರಮೇಶ್ ಜಾರಕಿಹೊಳಿ ಅವರು ಮಾತಾಡಿದ್ರು.
ರಮೇಶ್ ಜಾರಕಿಹೊಳಿ ಅವರು ಅಂದ್ರೆ
ನಿನ್ನೆ ರೀ?
ಹಾ, ನಿನ್ನೆ.
5-6 ಜನ ಸದಸ್ಯರಿದ್ರು
ಗೋಕಾಕ್ಗೆ ಅನ್ಯಾಯ ಆಗಿದೆ ಅಂತ.
7 ಜನ ಸದಸ್ಯರಿದ್ರು ಕೂಡ ನಮಗೆ ಅನ್ಯಾಯ ಆಗಿದೆ, ಬಳಸ್ಕೊಂಡಿಲ್ಲ ಸರಿಯಾಗಿ.
ಕೂಡ ನಾವು ಅದನ್ನ ಅನ್ಯಾಯ ಆಯ್ತು, ನಾವು ಅದನ್ನ ಬಳಕೆ ಮಾಡ್ಕೊಳ್ಳಿಲ್ಲ, ಅನುದಾನ ತರಲಿಲ್ಲ ಅಂತ.
ಅಲ್ಲಲ್ಲ, ಈಗ ಮೊದಲಿಂದ ನಮ್ಮವ್ರು 7 ಜನ ಚುನಾಯಿತ ನಮ್ಮ ಕಡೆಯಿಂದ ಇರ್ತಿದ್ರು ಅದು. ಸೊ ಆದ್ಮ್ಯಾಗ ಆ ಥರ ಏನು ನೋಡ್ರಿ, ಈಗ ಹೇಳ್ತಾರೆ ಎಲ್ಲರೂ, ನಾವು ಇಷ್ಟೆಲ್ಲ 10 ವರ್ಷ ಇದ್ರು ಯಾರಿಗೂ ಒಬ್ರಿಗೆ ಲೋನ್ ಕೊಡ್ರಿ, ಮತ್ತೊಂದು ಇನ್ಫ್ಲೂಯೆನ್ಸ್ ಏನೂ ಮಾಡೋಕೆ ಹೋಗಿಲ್ಲ. ಮೊನ್ನೆ ಸೌಭಾಗ್ಯ ಲಕ್ಷ್ಮಿ ಬಂದಾಗ ಒಂದು ಅದಕ್ಕೆ ನಿಮ್ಗೆ ಸ್ಪಷ್ಟ ಎಣ್ಣೆ ಎಲ್ಲರೂ 160 ಕೋಟಿ, 160 ಕೋಟಿ ಅಲ್ಲಪ್ಪ, 80 ಕೋಟಿ ಬೆಳಗಾವಿ DCC bank, 80 ಕೋಟಿ ಕೊಲ್ಹಾಪುರ DCC bank ಕೂಡಿ 160 ಕೋಟಿ ಕೊಟ್ಟಿದ್ವಿ. ಮಾರ್ಚ್ ಎಂಡಿಗೆ 22 ಕೋಟಿ ಬಡ್ಡಿ ಕಟ್ಟಬೇಕಾಗ್ತದೆ, ಅದನ್ನು ಕಟ್ಟು ಜವಾಬ್ದಾರಿ ಒಪ್ಸೈತಿ. ಬ್ಯಾಂಕ್ನವ್ರು ಇಬ್ಬರನ್ನ ಅಲ್ಲೇ ನೇಮಕ ಮಾಡ್ತೀವಿ. ಮತ್ತು ಆಮ್ಯಾಗ ಇನ್ನೊಂದು ಕೆಲವೊಂದು ಹೇರಿ ಅವ್ರು, ಯಾಕಂದ್ರೆ ಕೆಲವೊಂದು ಅಂದ್ರೆ ಖಾಸಗಿ ಕಂಪ್ನಿಗಳಿಗೆ ಅಂದ್ರೆ ಕೊಡ್ತಾರಂತೇಳಿ. ನಾ ಅದನ್ನ ಏನಿಲ್ಲ, ಡಿಪಾಸಿಟ್ ನಾವು ಬ್ಯಾಂಕ್ನಾಗ ಇಟ್ಕೊಂಡು ಕೂತ್ರೆ ಡಿಪಾಸಿಟ್ಗೆ ನಾವು ಡಿಪಾಸಿಟ್ ಎಲ್ಲಿ ಲಾಸ್ ಆಗ್ತದೆ, ಅದಕ್ಕೆ ನಾವು ದುಡ್ಡನ್ನು ದುಡಿಸ್ಬೇಕಾಗ್ತೈತೆ ರೀ.
ಕೆಲವೊಂದಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೋ ಮತ್ತೊಂದಕ್ಕೋ ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಚಲೋ ಸ್ಟ್ರಾಂಗ್ ಇದ್ದದ್ದು. ಈಗ ಯಾರ್ಯಾರು 100 ಕೋಟಿ ಕೊಟ್ಟರೆ 200 ಕೋಟಿ ಆಸ್ತಿ ಬರ್ಸ್ಕೊಂಡು ಕೊಡಬೇಕು, ಅದಕ್ಕೆ ಕೊಟ್ಟೆ ಕೊಡ್ತೀವಿ. ಅದಕ್ಕೆ ದಯಮಾಡಿ ಬ್ಯಾಂಕಿನ ರೊಕ್ಕ ದುಡಿಸ್ರೇ ಡಬಲ್ ಆಗ್ತೈತೆ ರೀ, ಇಟ್ಕೊಂಡ್ರೆ ಲಾಸ್ ಆಗ್ತೈತೆ. ಅದಕ್ಕೆ
ಸರ್, ಖಾನಾಪುರದಲ್ಲಿ ಈಗ ಚಂದ್ರರಾಜ್ ಹಟ್ಟಿಹೊಳಿ ಅವರು ಆಕ್ಟಿವ್ ಆಗಿರುವಂತದ್ದು, ಅವ್ರೇನಾದ್ರು ನಿಮ್ಮನ್ನು ಸಂಪರ್ಕಿಸ್ತಾರೆ ಅಂದ್ರೆ ಪಕ್ಷಾತೀತವಾಗಿ ಮಾಡ್ತೀವಿ ಅಂತ
ಇಲ್ಲ ಎಲ್ಲ ಮಾಡ್ತಾ ಇದ್ದೀವಿ ರೀ. ನಾ ಏನಿಲ್ಲ, ನಮಗೇನು ಅವ್ರು ಸಂಪರ್ಕ ಮಾಡಿಲ್ಲ ರೀ. ನಮ್ಮ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅದಾರ, ಅವ್ರು ಮಾಡಾಕತ್ತಾರ ರೀ. ಆಚೆ ಕಡೆ ಮತ್ತೆ ಯಾರು ನಿಲ್ತಾರೋ ಏನು ಮಾಡ್ತಾರೆ.
ರಾಮದುರ್ಗದಲ್ಲಿ ಸರ್
ರಾಮದುರ್ಗ ನಮ್ಮ ಕ್ಯಾಂಡಿಡೇಟ್ ಈಗಾಗಲೇ ಒಂದು ಸ್ವಲ್ಪ ಹೋಗೆಲ್ಲ ಮೀಟಿಂಗ್ ಮಾಡಿ ಬಂದಿದ್ದಾರೆ.
ಬಟ್ ಅಶೋಕ್ ಪಟೇಲ್ ಪ್ರಚಾರ ಮಾಡ್ತಿದ್ದಾರೆ.
ಅಶೋಕ್ ಪಟ್ಟಣ್ ಅವರು ಕೂಡ ತಾನೇ ಅಭ್ಯರ್ಥಿ ಅಂತ.
ಹಾಂ, ಅವರು ಈಗ ಅವರು ನಿಲ್ತಾರಂತ ಸುದ್ದಿ ಇದ್ದಾರೆ. ಸೊ ನಮ್ಮ ಕ್ಯಾಂಡಿಡೇಟ್ ನಾವು ಆಗಸ್ಟಲ್ಲಿ ಹೇಳ್ತೀವಿ ನಾವು ರೀ ನಮ್ಮ ಕ್ಯಾಂಡಿಡೇಟ್.
ಸರ್, ಈಗ ವಿಶೇಷವಾಗಿ MLAಗಳು ಭಾಳ ಜನ ನಿಲ್ಲಕ್ಕೆ ರೆಡಿ ಆಗಿದ್ದಾರೆ, ಅವ್ರನ್ನ ಮನವೊಲಿಸುವಂತದ್ದು
ಕಿತ್ತೂರಲ್ಲಿ MLA ಅವ್ರು ನಾನೇ ಅಂತ ಹೇಳಿದ್ದಾರೆ.
ಏನ್ ವಿಶೇಷ ಸರ್ ಇದು?
ಏ MLAಗಳು ಹೆಂಗೆ ಮನವೊಲಿಸವ್ರು ನೀವು ರೀ ಎಲ್ರಿ?
ಅದೇ
ಏನ್ ವಿಶೇಷ ಸರ್ MLAಗಳು ಈ ಕಡೆ ಒಲವು ತೋರ್ಸಾಕತ್ತಿದ್ದಾರೆ?
ಸರ್, ಏನಾದ್ರು ಅನುದಾನ ಸಿಕ್ಕಿಲ್ವಾ ಅಂತ
ಈಗ DCC bank ರೀ, ಮಹಾಂತೇಶ್ ಒಂದು 30 ವರ್ಷದಿಂದ ಇವರು ಅದಾರ ರೀ. ಏನು ವಿಶೇಷ ಅವ್ರನ್ನ ಕೇಳ್ಬೇಡಿ, ನನಗೆ ಗೊತ್ತಾಗತ್ತೆ. ಎಲ್ಲರೂ ಯಾಕೆ ನಿಲ್ಲಕ್ಕೆ ಓಡಾಡತ್ತಾರೋ ಏನೋ ತಿಳಿಯೋದು.
ಕಾಗವಾಡದಲ್ಲಿ MLA, Kittur MLA ಮತ್ತು ರಾಮದುರ್ಗ MLA ನಾನೇ ಸ್ಟೋರಿ ನಾನೇ ಕ್ಯಾಂಡಿಡೇಟ್ ಹೇಳ್ಕೊತಿದ್ದಾರೆ ಬಹಿರಂಗವಾಗಿ.
Chikkodi MLA.
ಸವದತ್ತಿಯಲ್ಲೂ ಕೂಡ ಸರ್.
ಚಿಕ್ಕೋಡಿಗೆ ರೀ ಎಲ್ಲ ಈ ಅಂದರೆ ಯಾಕೆ ಈಗ ನೋಡ್ರಿ, ನಮ್ಮಲ್ಲೆಲ್ಲ ನಾವು ನಮ್ಮ ಸೆಕೆಂಡ್ ಲೈನ್ ಲೀಡ್ರುಗಳಿಗೆಲ್ಲ ಬೆಳೆಸಿ ಅವರಿಗೆಲ್ಲ ಅವಕಾಶ ಕೊಡ್ತಿದ್ವಿ ರೀ. ಎಲ್ಲರೂ ಹಂಗೆ ಮಾಡಿ ಚಲೋ ರೀ. ಈಗ ಅವ್ರು ಅಕಸ್ಮಾತ್ ನಿಲ್ತು ಅಂದ್ರೆ ನಮ್ಗೇನು ಮಾಡೋಕ್ಕಾಗೋಲ್ಲ, ಅಂದ್ರೆ ಕ್ವಶನ್ ಮಾಡಕ್ಕೆ ಬರೋದಿಲ್ಲ, ಅವ್ರ ಡಿಸಿಷನ್ ಬಿಟ್ಟಿದ್ದು ಅದು.
ಈಗ.
ಈಗ ಪಾರ್ಟಿ ವತಿಯಿಂದ ಏನಾದ್ರು ನಿಂತಿದ್ದೆ ಆದ್ರೆ ಅವಾಗ ಹೆಂಗ್ ಕಾಂಪ್ರಮೈಸ್ ಆಗ್ತೀರಿ ಅನ್ನುವಂಥದ್ದು, Satish
ಅಂದ್ರೆ MLAಗಳು ಎಲ್ಲಾರು ವಿಶೇಷ ಸರ್ ಈಗ.
ಯಾವ ಪಾರ್ಟ್
Jarkiholi ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೀರಿ ಅನ್ನುವಂಥದ್ದು.
ಹ್ಞೂ ಹ್ಞೂ
ಈಗ ರಾಮದುರ್ಗದಲ್ಲಿ ಅಥವಾ ಖಾನಾಪುರದಲ್ಲಿ ಏನಾದ್ರು ಕಾಂಗ್ರೆಸ್ ಅವರ ಅಭ್ಯರ್ಥಿಗಳಾಗ್ಬಿಟ್ರೆ ಸೊ ಅವಾಗ ನಿಮ್ಗೆ ಹೆಂಗೆ ಇದು?
ಹ್ಞೂ ಅಲ್ಲಲ್ಲ, ಈಗ ನೋಡಿ ಅವರೆಲ್ಲ ಲೀಡರ್ಸ್ ಆದಾಗ ಇಲೆಕ್ಷನ್ ಮಾಡತ್ತವ್ರೆ. ನನ್ನ ವಿಶೇಷ ಗಮನಕ್ಕೆ ಅಂದ್ರೆ ಇಲ್ಲಿದಾಗ ಅದು ಪಾರ್ಟಿ ಮ್ಯಾಗ ಹೋಗೋದಿಲ್ಲ ರೀ. ಅಕಸ್ಮಾತ್ ಯಾರು ನಮ್ಮ BJPನೂ ML ನಿಲ್ಬೋದು, ಕಾಂಗ್ರೆಸ್ ML ನಿಂತರು ಅದು ಪಾರ್ಟಿಗೆ ಸಂಬಂಧ ಇರೋದಿಲ್ಲ. ಕೋಆಪ್ರೇಟಿವ್ ಲೆಕ್ಕದಾಗ ಮಾಡ್ತೇವೆ. ಅಲ್ಲಿ ಎಲ್ಲರೂ ಕೂಡಿ ಯಾವ ಕ್ಯಾಂಡಿಡೇಟ್ ನಿರ್ಣಯ ಮಾಡ್ತಾರಲ್ಲ ಅವ್ರಿಗೆ ಎಲ್ಲರೂ ಕೂಡಿ ಸಹಕಾರ ಕೊಡ್ತಾರೆ. ಪಾರ್ಟಿನ ಇನ್ವಾಲ್ವ್ ಇದ್ರಾಗ ಮಾಡಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ವಿನಂತಿ ನಂದ್ರೆ.
Okay sir, thank you sir.
ಧನ್ಯವಾದ.